ನಮಸ್ಕಾರ ಸ್ನೇಹಿತರೆ,
ಎಚ್ ವೈ ಕುಟುಂಬಕ್ಕೆ ಸುಸ್ವಾಗತ.
ಇವತ್ತಿನ ರೆಸಿಪಿ
ಚಿಗರಿ.
ಮತ್ತ್ಯಾಕೆ ಥರ
ಬೇಕಾಗಿರೋ ಸಾಮಗ್ರಿ ಏನು ಅಂತ ನೋಡೋಣ ಬನ್ನಿ.
ಒಂದು ಮುಷ್ಟಿ ಹುಣಸೆ ಹಣ್ಣು,
ಒಂದು ಸ್ಪೂನ್ ಅಷ್ಟು ಜೀರಿಗೆ,
ಆರು ಬೆಳ್ಳುಳ್ಳಿ,
ಒಂದು ಕಣ್ಣೆ ಬೆಲ್ಲ,
ರುಚಿಗೆ ತಕ್ಕಷ್ಟು ಉಪ್ಪು.
ಮೂರು ಮೆಣಸಿನಕಾಯಿ.
ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ.
ನಾನೀಗ ಜೀರಿಗೆ ಹಾಕೋಣ,
ಮತ್ತೆ ಉಪ್ಪು ಹಾಕೋಣ.
ಮೂರು ಮೆಣಸಿನಕಾಯಿ ಹಾಕಿ ಕುಟ್ಟಿ.
ಚೆನ್ನಾಗಿ ಕುಟ್ಟಿ ಹುಣಸೆಹಣ್ಣು ಹಾಕಿ ಚೆನ್ನಾಗಿ ಕುಟ್ಟಬೇಕು. ಮತ್ತೆ ಚೆನ್ನಾಗಿ ಕುಟ್ಟೋಣ. ಮತ್ತೆ ಸ್ವಲ್ಪ ಹುಣಸೆಹಣ್ಣು ಹಾಕಿ ಕುಟ್ಟೋಣ ಬನ್ನಿ.
ಆನಂತರ ಬೆಳ್ಳುಳ್ಳಿ ಹಾಕೋಣ, ಬೆಲ್ಲ ಹಾಕೋಣ, ಚೆನ್ನಾಗಿ ಕುಟ್ಟೋಣ.
ಚೆನ್ನಾಗಿ ಕುಟ್ಟೋಣ. ಟಾಂಟ ಚಿಗಳಿ ರೆಡಿ ಆಯಿತು. ಅದನ್ನ ಉಂಡೆ ಉಂಡೆ ಮಾಡಿ ಒಂದು ಕಟ್ಟಿಗೆ ಹಾಕೋಣ.
ಮತ್ತೊಂದು ಉಂಡೆ ಮಾಡಿ ಇನ್ನೊಂದು ಕಡ್ಡಿಗೆ ಹಾಕೋಣ, ಲಾಲಿಪಾಪ್ ಥರ. ಆವಾಗ ಚೆನ್ನಾಗಾಗುತ್ತೆ ಶೇಪ್.
ಇಲ್ಲ ಲಾಲಿಪಾಪ್ ಥರನೂ ತಿನ್ಬೋದು, ಇಲ್ಲ ಸ್ಪೂನಲ್ಲೂ ತಿನ್ಬೋದು.
ಈ ರೆಸಿಪಿ ತುಂಬ ಚೆನ್ನಾಗಿತ್ತು.
ಮನೇಲಿ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಮತ್ತೆ ಒಂದು ಸಿಗೋಣ. Thank you.
Thank you.